ನಮ್ಮ ನಡೆ ಮೊಬೈಲ್ ಫರ್ಟಿಲಿಟಿ ಕ್ಲಿನಿಕ್ ಕಡೆ ಈಗ ನಿಮ್ಮ ಪಟ್ಟಣಕ್ಕೆ ಬರುತ್ತಿದೆ oasis I V F and fertility, ಕೃತಕ ಗರ್ಭಧಾರಣೆ ಮತ್ತು ಫಲವತ್ತತೆ ಜನನಿ ಯಾತ್ರೆ. ತಂದೆ ತಾಯಿ ಆಗಬೇಕೆಂಬ ಆಸೆಯ ದಿಕ್ಕಿನಲ್ಲಿ ಒಂದು ಸುಂದರ ಪ್ರಯಾಣ. ಹೌದು ವೀಕ್ಷಕರೇ, ದಂಪತಿಗಳಿಗೂ ಪೋಷಕರಾಗುವ ಪ್ರಯಾಣವು ಭಾವನಾತ್ಮಕವಾದುದು. ಪೋಷಕರಾಗುವ ಮಾರ್ಗವು ಪ್ರತಿಯೊಬ್ಬ ದಂಪತಿಗಳಿಗೂ ಭಿನ್ನವಾಗಿರುತ್ತದೆ. ದಂಪತಿಗಳಿಗೂ ಸಹಜವಾಗಿ ಗರ್ಭಧಾರಣೆ ಹೊಂದಲು ಅಶಕ್ತರಾಗಿದ್ದಲ್ಲಿ ಗರ್ಭಧಾರಣೆಯ ಚಿಕಿತ್ಸೆಗಳು ಅವರಿಗೆ ನೆರವಾಗುತ್ತವೆ. ಅಂತ IVF ಕೃತಕ ಗರ್ಭಧಾರಣೆ ಮತ್ತು ಫಲವತ್ತತೆ ಒಂದು ಸುಧಾರಿತ ಗರ್ಭಧಾರಣೆಯ ಚಿಕಿತ್ಸೆಯಾಗಿದ್ದು, ಅದು ದಂಪತಿಗಳಿಗೆ ಪೋಷಕರಾಗಲು ನೆರವಾಗುತ್ತವೆ. ಅಂತ oasis I V F and fertility ಕೃತಕ ಗರ್ಭಧಾರಣೆ ಮತ್ತು ಫಲವತ್ತತೆ ಜನನಿ ಯಾತ್ರೆ ಭವ್ಯ ಉದ್ಘಾಟನೆಗೆ ಆಗಮಿಸುತ್ತಿರುವ ಮುಖ್ಯ ಅತಿಥಿಗಳು ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಶಾಸಕರಾದ ಶ್ರೀ ಗಣೇಶ್ ಅಣ್ಣ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸಂಸದರು ಆದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಹಾರ್ದಿಕ ಸ್ವಾಗತ. ಸಮಯ ಶನಿವಾರ ಇಪ್ಪತ್ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ. ಸ್ಥಳ ಕಿವಡ ಮೈದಾನ್, ಚಿಕ್ಕೋಡಿ. ಇಂದೇ ಉಚಿತ ಸಮಾಲೋಚನೆಗಾಗಿ ನೋಂದಾಯಿಸಿಕೊಳ್ಳಲು ಕರೆ ಮಾಡಿ. ಸಹಾಯವಾಣಿ ಸಂಖ್ಯೆ ಏಳು ಮೂರು ಮೂರು ಒಂದು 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 ಆರು ಐದು ಸೊನ್ನೆ ಸೊನ್ನೆ. ಮತ್ತೊಮ್ಮೆ ಸಹಾಯವಾಣಿ ಸಂಖ್ಯೆಯನ್ನು ಕೇಳಿ, ಏಳು ಮೂರು ಮೂರು ಒಂದು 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 ಆರು ಐದು ಸೊನ್ನೆ ಸೊನ್ನೆ. ಈ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಹಾಗೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಹಾಗೂ ಇತರರಿಗೂ ತಿಳಿಸಿ. ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ ಜೀ ಕನ್ನಡ ಮೀಡಿಯಾ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಜೀ ಕನ್ನಡ ಮೀಡಿಯಾ.